ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯೂಟ್ಯೂಬಲ್ಲಿ ನೀವು ದುಡ್ಡನ್ನ ಮಾಡ್ತಾ ಇದ್ದೀರಾ ಅಥವಾ ಫ್ಯೂಚರಲ್ಲಿ ನೀವು ದುಡ್ಡನ್ನ ಮಾಡ್ತೀರಾ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಯೂಟ್ಯೂಬಲ್ಲಿ ನೀವು ಅರ್ನಿಂಗ್ಸ್ನ ನೋಡೋದಕ್ಕೆ ಮುಂಚೆ ಎಲ್ಲ ನೀವು ಗೂಗಲ್ ಆಡ್ಸೆನ್ಸ್ನೇ ಓಪನ್ ಮಾಡಬೇಕಿತ್ತು, ಬಟ್ ಇವಾಗ ಅದರ ಅವಶ್ಯಕತೆನೇ ಇಲ್ಲ ಗೈಸ್. ಓಕೆ, ಯಾಕಿಲ್ಲ ಏನು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಖಂಡಿತವಾಗ್ಲೂ youtube monetization ಮೇಲೆ ಬಂದಿರುವಂಥ ಈ ಒಂದು ಅಪ್ಡೇಟ್ ಅಂತೂ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಅದೇನು ಅಪ್ಡೇಟ್ ಒಂದು ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋಸ್ ಒಂದು ಲೈಕ್ ಮಾಡಿ ಗೈಸ್. ಆಯ್ತಾ? ಲೈಕು ಬನ್ನಿ, ಇವತ್ತಿನ ಬಿಡೋಣ ಶುರು ಮಾಡೋಣ. ಗೈಸ್, ಯಾರೆಲ್ಲ ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡ್ತಾ ಇದ್ದೀರಾ ಮಾನಿಟೈಸೇಷನ್ ಆನ್ ಮಾಡಿಕೊಂಡು, ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಕೊಂಡು ಯಾರೆಲ್ಲ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ, ಸೊ ನೀವುಗಳು ನಿಮ್ಮ ದುಡ್ಡು ಎಷ್ಟು ಅರ್ನ್ ಆಗಿದೆ, ಎಷ್ಟು ಬರ್ತಾ ಇದೆ ಅನ್ನೋದನ್ನ ನೀವು ನೋಡಬೇಕು ಅಂತಂದರೆ ಮುಂಚೆ ಎಲ್ಲ ಗೂಗಲ್ ಆಡ್ಸೆನ್ಸ್ನ ನೀವು ತೆಗೆದು ನೀವು ನೋಡ್ತಾ ಇದ್ದೀರಿ ಬ್ಯಾಲೆನ್ಸ್ನ, ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ. ನೀವು ವೈ ಟಿ ಸ್ಟುಡಿಯೋ ಆ್ಯಪಲ್ಲೇ ಪ್ರತಿಯೊಂದನ್ನು ಕೂಡ ನೀವು ನೋಡ್ಬೋದು. ಸೊ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನ ನೀವು ಓಪನ್ ಮಾಡಿಕೊಂಡು ಅಲ್ಲಿ ಅರ್ನ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ಪೇಮೆಂಟ್ ಎಷ್ಟು ಆಗಿದೆ ಹೋದ ತಿಂಗಳು ಆ್ಯಂಡ್ ಈಗ ಎಷ್ಟು ಆಗ್ತಾ ಇದೆ ಅನ್ನೋದೆಲ್ಲವೂ ಕೂಡ ನಿಮ್ಗೆ ಅಲ್ಲಿ ತೋರಿಸುತ್ತೆ. ನೀವಲ್ಲಿ ಪೇಮೆಂಟ್ ಆಕ್ಟಿವಿಟಿ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ, ಸೊ ಲಾಸ್ಟ್ ಮಂತ್ ಎಷ್ಟು ತಗೊಂಡಿದ್ದೀರಿ, ಅದರಿಂದ ಹಿಂದಿನ ಮಂತ್ ಎಷ್ಟು ತಗೊಂಡ್ರಿ, ಸೊ ಲಾಸ್ಟ್ ಫೈವ್ ಮಂತ್ಸು ಎಷ್ಟು ನೀವು ದುಡ್ಡನ್ನು ತಗೊಂಡಿದ್ದೀರಾ ಅನ್ನೋದೆಲ್ಲವೂ ಕೂಡ ನಿಮಗೆ ಡೀಟೇಲ್ಸ್ ಇವಾಗ ನಿಮ್ಗೆ ಅಲ್ಲೇ ವೈ ಟಿ ಸ್ಟುಡಿಯೋ ಆ್ಯಪಲ್ಲೇ ನಿಮಗೆ ತೋರಿಸುತ್ತೆ. ಸೊ ಮುಂಚೆ ಎಲ್ಲ ನೀವು ಇದನ್ನು ನೋಡಬೇಕು ಅಂತಂದರೆ ನೀವು ಗೂಗಲ್ ಆ್ಯಡ್ಸೆನ್ಸ್ನ ನೀವು ಓಪನ್ ಮಾಡಬೇಕಿತ್ತು, ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ, ಎಲ್ಲ ವೈ ಟಿ ಸ್ಟುಡಿಯೋ ಆ್ಯಪಲ್ಲೇ ನಿಮಗೆ ಸಿಗ್ತಾ ಇದೆ. ಸೊ ಇದೊಂಥರ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯೂಟ್ಯೂಬರ್ಸ್ಗಳಿಗೆ ಮಾನಿಟೈಸೇಷನ್ ಆನ್ ಆಗಿರೋರಿಗೆ. ಸೊ ಇನ್ನು ಮುಂದೆ ನಿಮ್ಮ ಅರ್ನಿಂಗ್ಸ್ ನೋಡೋದು ತುಂಬ ಸುಲಭ ಗೈಸ್. ಓಕೆ, ಸೊ ಈ ಒಂದು ಆಪ್ಷನ್ ನಿಮ್ಮೆಲ್ಲರಿಗೂ ಕೂಡ ಬಂದಿದೆ ಅಂತ ಅಂದ್ಕೊಳ್ತೀನಿ ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ. ಇನ್ ಕೇಸ್ ಬಂದಿಲ್ಲ ಅಂತಂದರೆ ವೈ ಟಿ ಸ್ಟುಡಿಯೋ ಆ್ಯಪನ್ನು ಪ್ಲೇಸ್ಟೋರಲ್ಲಿ ಒಂದ್ಸಲ ಅಪ್ಡೇಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಬರುತ್ತೆ. Okay, so thank you so much guys ಇವತ್ತಿನ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.